ಇವತ್ತು ನಮ್ಮ ರಾಜ್ಯದ ಯುವ ಸಮೂಹದ ಶಕ್ತಿ ಅಂತೇಳಿ ಗುರುತಿಸ್ಕೊಂಡಿರ್ತಕ್ಕಂಥ ನಿಖಿಲ್ ಕುಮಾರಣ್ಣವರ ಹುಟ್ಟುಹಬ್ಬಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಜನತೆ ಯಾವ ರೀತಿ ಹಲವಾರು ವರ್ಷಗಳಿಂದ ಬೆಂಬಲವನ್ನ ಕೊಟ್ಕೊಂಡು ಬಂದಿದ್ದೀರಿ. ಇವತ್ತು ನಮ್ಮ ರಾಜ್ಯದ ಒಂದು ಯುವ ಸಮೂಹದ ಶಕ್ತಿ ನಿಖಿಲ್ ಕುಮಾರಣ್ಣವ್ರನ್ನ ಅವರ ಹುಟ್ಟುಹಬ್ಬವನ್ನ ಮೂವತ್ತೊಂಬತ್ತನೇ ವಸಂತಕ್ಕೆ ಕಾಲಿಟ್ಟಿರ್ತಕ್ಕಂಥದ್ದನ್ನ ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರ ರೈತರ ಭೂಮಿ ಮುಂದಿನ ದಿನಗಳಲ್ಲಿ ಈ ಈ ನಮ್ಮ ರಾಜ್ಯದಲ್ಲಿ ನಡೀತಾ ಇರತಕ್ಕಂಥ ಹೋರಾಟಗಳಿಗೆ ಅವರ ನಾಯಕತ್ವವನ್ನ ಅವರ ಮುಂದಾಳತ್ವದಲ್ಲಿ ಇವತ್ತು ನಾವು ನಿಖಿಲ್ ಕುಮಾರಣ್ಣವ್ರಿಗೆ ಕೊಡ್ಬೋದಾದಂಥ ಬಹುದೊಡ್ಡ ಉಡುಗೊರೆ ಅಂತ ಹೇಳಿದ್ರೆ ಸಂಘಟನೆ ಮಾಡ್ತಕ್ಕಂಥದ್ದು. ನಮ್ಮ ತಾಲೂಕಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಪೂರಕವಾದಂತಹ ಫಲಿತಾಂಶವನ್ನ ನೀಡೋದ್ರ ಮುಖಾಂತರ ಅವರ ಮೂವತ್ತೊಂಬತ್ತನೇ ಹುಟ್ಟುಹಬ್ಬಕ್ಕೆ ನಾವು ಎಲ್ಲರೂ ಉಡುಗೊರೆ ಹಾಕೊಡೋಣ ಅಂತ ಹೇಳ್ತಾ, ಈ ರಾಜ್ಯದಲ್ಲಿ ಅವರು ನಮ್ಮನ್ನೆಲ್ಲರಿಗೂ ಮಾರ್ಗದರ್ಶನ ನೀಡಿ ಒಂದು ಪ್ರಮುಖ ಶಕ್ತಿಯಾಗಿ ಹೊರಹೊಮ್ಮಲಿ, ಅವು ಈ ತಾಲೂಕಿನಲ್ಲಿ ಪೂರಕವಾದಂಥ ವಾತಾವರಣ ಕೊಡ್ಲಿಕ್ಕೆ ಅವರ ಆಶೀರ್ವಾದ ನಮ್ಗಿದೆ ಅಂತ ಹೇಳಿ ನಾನು ಭಾವಿಸ್ತಾ ಅವರ ಆಶೀರ್ವಾದವನ್ನ ಕೋರ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.
ರಾಜಣ್ಣ ಅವ್ರಿಗೆ ವಿಶೇಷವಾಗಿ ಒಂದು ಕಿವಿ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಅವರ ಸುಪುತ್ರರು ಕುಶಾಲ್. ಕುಶಾಲ್ ಅವರು ಮೈಕ್ ತಗೊಂಡಾಗ ಹೆಂಗ್ ಮಾತಾಡ್ತಾರೆ ಏನೋ ಗೊತ್ತಾಗಿಲ್ಲ, ವಯಸ್ಸು ಚಿಕ್ಕದು ಅನ್ಕಂಡೆ. ಆದರೆ ಅವ್ರ ತಂದೆಗೂ ಮೀರಿಸ್ತಾರೆ ಮಾತಲ್ಲಿ. ಯಾಕೆಂದ್ರೆ ಲಾ ಓದ್ತಾ ಇದ್ದೀನಿ ಅಂದರು, ಫೈನಲ್ ಇಯರ್. ಸೊ ಲಾ ಓದೋ ಸ್ಟೂಡೆಂಟ್ಸು ಸಾಮಾನ್ಯವಾಗಿ ಸಮಾಜ ಪ್ರಜ್ಞೆ ಇರ್ತದೆ. ಆ ಸಮಾಜ ಪ್ರಜ್ಞೆ ಬೆಳೆಸ್ಕೊಂಡಿದ್ದಾರೆ. ಒಳ್ಳೇದಾಗ್ಲಿ ಕುಶಾಲ್, ನಿಮಗೆ. ಚೆನ್ನಾಗಿ ಮಾತಾಡಿದ್ರಿ. ಬೇಡ ಬೇಡಪ್ಪ ಬೇಡಪ್ಪ, ನಮಗೆಲ್ಲ ಮಾಡಬೇಡಿ.